ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಾನು ಅಧ್ಯಕ್ಷನಾಗಿ ಜವಾಬ್ದಾರಿ ವಹಿಸಿಕೊಂಡ ನನ್ನ ಅವಧಿ ಈಗ 3 ವರ್ಷ ಸಂಪೂರ್ಣಗೊಂಡಿದೆ. ಈ 3 ವರ್ಷದ ಅವಧಿಯಲ್ಲಿ ಅನೇಕ ವಿಪ್ರರ ಕ್ಷೇಮಾಭಿವೃದ್ಧಿಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನವನ್ನು ಮಾಡಿದ್ದೀವಿ. ಮಹಿಳಾ ಸಮಾವೇಶವನ್ನು ಮಾಡಿದ್ದೀವಿ, ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡಿದ್ದೀವಿ, ವೈದ್ಯಕೀಯ ಚಿಕಿತ್ಸೆಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ, ಶಿಕ್ಷಣ ಕ್ಷೇತ್ರದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದೀವಿ, ಪೆನ್ಷನ್ ವ್ಯವಸ್ಥೆಯನ್ನು ತಂದುಕೊಟ್ಟಿದ್ದೀವಿ. ಹೀಗೆ ಅನೇಕ ಯೋಜನೆಗಳನ್ನು ತಂದಿದ್ದೀವಿ. ಈಗ ನನ್ನ ಅವಧಿ ಆದ ನಂತರ ಇದಲ್ಲದೆ ನಮ್ಮ ಬ್ರಾಹ್ಮಣ ಮಹಾಸಭೆಗೆ ಆರ್ಥಿಕ ಸ್ವಾವಲಂಬನೆ ಅಂದರೆ ನಾನು ಜವಾಬ್ದಾರಿ ತೆಗೆದುಕೊಂಡಾಗ ಸುಮಾರು 3 ಕೋಟಿ ಹಣವನ್ನು ಇದ್ದದ್ದನ್ನು ಇವತ್ತು 7.5 ಕೋಟಿ ಹಣವನ್ನು ಅಲ್ಲಿ ಶೇಖರಿಸಿ ನಾವು ಆರ್ಥಿಕವಾದಂಥ ಒಂದು ಶಕ್ತಿಯನ್ನು ತಂದುಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯನ್ನು ಮುಂಚೂಣಿಯಲ್ಲಿ ನೇತೃತ್ವದಲ್ಲಿ ತೆಗೆದುಕೊಂಡು ಇನ್ನೂ ಹೆಚ್ಚು ಶಕ್ತಿಯುತವನ್ನಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಅತ್ಯಂತ ಸಜ್ಜನರು, ವೈದಿಕ ಬ್ರಾಹ್ಮಣರು ಆದಂಥ ಭಾನುಪ್ರಕಾಶ್ ಶರ್ಮಾ ಅವರನ್ನು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದೀವಿ. ಭಾನುಪ್ರಕಾಶ್ ಶರ್ಮಾ ಅವರು ಬರೀ ಪೌರೋಹಿತ್ಯ ಅಂತ ಹೇಳಿ ತಾವು ಭಾವಿಸಬೇಕಾದ ಅಗತ್ಯ ಇಲ್ಲ. ಅವರು ಅನೇಕ ಕ್ಷೇತ್ರಗಳಲ್ಲಿರ್ತಕ್ಕಂಥ ಪ್ರಮುಖರನ್ನು ಈಗಾಗಲೇ ಸಂಪರ್ಕಿಸಿದ್ದಾರೆ. ಒಂದು ಅವರಿಗೆ ಮಾರ್ಗದರ್ಶಕ ಮಂಡಳಿ ಅಂತ ಹೇಳಿ ಮಾಡಿ ಕೈಗಾರಿಕೆ, ಶಿಕ್ಷಣ, ವೈದ್ಯಕೀಯ ಇದರಲ್ಲೆಲ್ಲ ನುರಿತಂಥ ವ್ಯಕ್ತಿಗಳನ್ನು ಅವರು ಸಮಾಲೋಚನೆಗೆ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡೋರಿದ್ದಾರೆ. ಅವರು ಸಹ ಈ ನಾನಾ ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡಿದ ಅನುಭವ ಇದೆ. ವಿಶ್ವ ಹಿಂದೂ ಪರಿಷತ್ನಲ್ಲಿ ಕೆಲಸ ಮಾಡಿದ್ದಾರೆ, ಶ್ರೀರಂಗಪಟ್ಟಣದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ಬಂದು ವಿಪ್ರರ ಒಂದು ಸಭೆಯನ್ನು ನಡೆದಿದ್ದೀವಿ. ಅನೇಕ ವಿಪ್ರ ಪ್ರಮುಖರು ನಮ್ಮ ಮುಂದಿದ್ದಾರೆ. ಡಂಬಲ್ ಅವರಿರ್ಬೋದು, ನಾಡಜೋಶಿ ಇರ್ಬೋದು, ಗೋಪಾಲ್ ಇರ್ಬೋದು, ಎಲ್ಲ ಪ್ರಮುಖರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಎಲ್ಲರೂ ಸಹ ಬೇಷರತ್ತಾಗಿ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಬೆಂಬಲವನ್ನು ಘೋಷಿಸಿದ್ದಾರೆ. ಈ ಹುಬ್ಬಳ್ಳಿ ಧಾರವಾಡದ ವಿಪ್ರರ ಬೆಂಬಲ ಇದ್ದರೆ ಭಾನುಪ್ರಕಾಶ್ ಶರ್ಮಾ ಅವರು ಜಯಗಳಿಸೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತೊಮ್ಮೆ ಎಲ್ಲ ಮತದಾರರಲ್ಲೂ ಸಹ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಏಪ್ರಿಲ್ 13ರಂದು ನಡೆಯುವ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಿ ಭಾನುಪ್ರಕಾಶ್ ಶರ್ಮಾ ಅವರನ್ನು ಗೆಲ್ಲಿಸುವ ಹಾಗೆ ಮಾಡಿ. ಅವ್ರ ಹಿಂದೆ ನಾವೆಲ್ಲ, ನಾನೊಬ್ಬನೇ ಅಲ್ಲ, ಅನೇಕ ಜನ ಅವ್ರ ಹಿಂದೆ ನಾವಿದ್ದೀವಿ. ಒಂದು ದೊಡ್ಡ ಶಕ್ತಿಯಾಗಿ ಬ್ರಾಹ್ಮಣರಿಗೆ ಕ್ಷೇಮಾಭಿವೃದ್ಧಿಯ ಕೆಲಸವನ್ನು ಮಾಡಿಕೊಳ್ಳೋಣ. ಇದಲ್ಲದೆ ನಾವು ನಮ್ಮ ಅವಧಿಯಲ್ಲಿ ಬೈಲಾನ ತಿದ್ದುಪಡಿ ಮಾಡಿ ಆಯಾ ಜಿಲ್ಲೆಯಲ್ಲೂ ಸಹ ಒಬ್ಬ ಪ್ರತಿನಿಧಿಯನ್ನು ಚುನಾಯಿಸ್ತಕ್ಕಂಥ ಹೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಹುಬ್ಬಳ್ಳಿ ಧಾರವಾಡದಲ್ಲಿ ಈ ರೀತಿಯಾದಂಥ ಉತ್ತಮವಾದಂಥ ಅಭ್ಯರ್ಥಿ ಬ್ರಾಹ್ಮಣರಿಗೆ ಕೆಲಸ ಮಾಡೋದು ಯಾರು ಅಂತ ಹೇಳಿ ಯೋಚನೆ ಮಾಡಿದ್ರೆ ನಮ್ಮ ಎಲ್ಲ ವಿಪ್ರ ಮುಖಂಡರು ಒಮ್ಮತದಿಂದ ಅದು ಶಂಕರ್ ಪಾಟೀಲ್ರು ಒಬ್ಬರೇ ಆ ಕೆಲಸವನ್ನು ಮಾಡ್ತಕ್ಕಂಥ ಉತ್ತಮವಾದಂಥ ಅಭ್ಯರ್ಥಿ ಅಂತ ಈಗಾಗಲೇ ನಿರ್ಣಯ ಮಾಡಿದ್ದಾರೆ. ಹಾಗಾಗಿ ಶಂಕರ್ ಪಾಟೀಲರು, ಭಾನುಪ್ರಕಾಶ್ ಶರ್ಮಾ ಇಬ್ಬರಿಗೂ ಸಹ ಮತವನ್ನು ಚಲಾಯಿಸಿ ಇಬ್ಬರನ್ನೂ ಸಹ ಜಯಶೀಲರನ್ನಾಗಿ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ध्रुवं देवो ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಗವೋನುಡೆ ಪ್ರಭುತೆ ಮಾಮದೇಶಾಂ ನೋ ದಿಗ್ಗದಾಂ ಸುಮತಿಂ ಗೃಣಾನಾಃ ಇದಮಿಂದ್ರ ಪ್ರತಿಹವ್ಯಂ ಗ್ರಭಾಯ ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ.
ಇಂಡಿವಿಜುವಲ್.
ನಮ್ಮ ಬ್ರಾಹ್ಮಣ ಸಂಘದ ಮುಂದಿನ ಅಧ್ಯಕ್ಷ ಸ್ಥಾನ ಆಶೀರ್ವಾದ ಮಾಡ್ಬೇಕು.
ಈಗ ಮುಂದಿನ ಅಧ್ಯಕ್ಷ ಸ್ಥಾನಕ್ಕೆ ಇಂಡಿವಿಜುವಲ್.
ನಮಗೆ ಹುಬ್ಬಳ್ಳಿಯಲ್ಲಿ ಸೌಂಡ್ ಬರ್ತಾ ಇದೆ.
ನಮ್ಮ ಬ್ರಾಹ್ಮಣ ಸಂಘದ ಮುಂದಿನ ಅಧ್ಯಕ್ಷ ಸ್ಥಾನ ಆಶೀರ್ವಾದ ಮಾಡ್ಬೇಕು.
ಈಗ ಮುಂದಿನ ಅಧ್ಯಕ್ಷ ಸ್ಥಾನಕ್ಕೆ
ನಮಗೆ ಹುಬ್ಬಳ್ಳಿಯಲ್ಲಿ ಸೌಂಡ್ ಬರ್ತಾ ಇದೆ.
अवीरकन्यके गस्ते जाये देवि हरिद्वरे ब्रह्मकुण्डसमुद्भूते लोपामुद्रे नमोऽस्तु ते। सर्वं विश्वाभूतान्यापः प्राणा वा आपः प्रजव आपो अन्नमापो मृतमापः प्राणापो विराडापः पुराणापः।